ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಶರಣಬಸವ ಶಾಸ್ತ್ರಿಗಳು ಮುಗುಳ್ಕೋಡು. ಶರಣಬಸವ ಶಾಸ್ತ್ರಿಗಳು ಮುಗುಳ್ಕೋಡು.
ಎನ್ನ ಆರಾಧ್ಯ ಗುರುವರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಪರಮಪೂಜ್ಯ ಲಡ್ಡು ಮುತ್ಯರ ಶ್ರೀಪಾದಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು
ಡಬಲ್ ನೈನ್ ರೀ
Seven two
ಕಲಾವಿದರ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ
seven
ಮತ್ತು
ಎಲ್ಲ ಹಿರಿಯ ಕಲಾವಿದರೇ ಮತ್ತು ಕಿರಿಯ ಕಲಾವಿದರೇ, ತಾಯಂದಿರೇ, ಈ ಸಂಘಟನೆ ಮಾಡಿರ್ತಕ್ಕಂಥ ಸಂಘಟನೆ
seven two six eight six eight two nine three eight two nine three eight
ಡಬಲ್ ನೈನ್
ಕಾರ್ಯಕರ್ತರೇ ಹಾಗೂ ನಮ್ಮ Mugalolli ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಬಿ ಎಸ್ ಭಜನ್ ಅವರ
seven two six eight two nine three eight two nine ರೀ two
two nine three
ಗುರುಗಳೇ,
three eight right.
eight
ಹಾಂ.
ನಿಮ್ಮೆಲ್ಲರಿಗೂ ಶರಣು ಶರಣು ಶರಣಾರ್ಥಿ.
type ಮಾಡಕ್ಕೆ ಬರ್ತದೆ.
ನನ್ನ ಹೆಸರು ಇದೇ ಆಣದಿನ್ನಿಯ ಕಲಾವಿದರಾಗಿರ್ತಕ್ಕಂಥ ಬಾಲಪ್ಪ ಹೆಳವರ್ ಅನ್ನುವಂಥ ಭಜನ್ ಕಲಾವಿದರ ಮಗ. ಭಜನ್ ಕಲಾವಿದರು ಆಣದಿನ್ನಿ ಬಾಲಪ್ಪ ಅವ್ರು ನಿಮ್ಗೆ ಗೊತ್ತಿರ್ಬೋದು, ಅವ್ರ ಮಗ ನಾನು. ನಾವು ಶಿಕ್ಷಕರು ಸರ್ಕಾರಿ ಶಾಲೆಯ ಮುಗಳೊಳ್ಳಿಯಲ್ಲಿ. ಈಗ ನಾವು ಕೂಡ ನಮ್ಮ ತಂದೆಯವರ ಜೊತೆಯಲ್ಲಿ ಅಲ್ಪ ಸ್ವಲ್ಪ ಕಲಾವಿದರು. ಇಲ್ಲಿ ಯಾಕೆ ನಾನು ಬಂದೆ ಅಂತಂದರೆ ನನ್ನ ಭಾಗ್ಯ ನಿಮ್ಮನ್ನೆಲ್ಲರೂ ಕಾಣುವಂಥದ್ದು. ಲಡ್ಡು ಮುತ್ಯಾರು ನಮ್ಮ ಮೂರು ವರ್ಷದ ಮಗ ಇದ್ದಾಗ ಬಾಗಲಕೋಟೆಗೆ ನಮ್ಮ ತಂದೆಯವ್ರ ಜೊತೆಗೆ ಸಂತೆ ಹೋದಾಗ ನಮಸ್ಕಾರ ಮಾಡಲಿ ನಿಮ್ಮ ಅಜ್ಜಾರು ಬಂದ್ರಂದರು. ಬಗ್ಗೆ ನಮಸ್ಕಾರ ಮಾಡಕ್ಕೆ ಹೋದ್ರೆ ಪಟ್ನ ಬಡ್ದು ಬಿಟ್ರು ಅವ್ರು ನನಗೆ. ಪಟ್ನ ಹೊಡೆದ ಕೂಡಲೇ ನನ್ನ ಕಣ್ಣೀರು ಬಂದು ಅವಾಗ ನನಗೆ ಅವ್ರದ್ದು ಬ್ಯಾಕ್ ಬಡದ್ರು ಅನ್ನೋದು ತಿಳ್ಕೊಳ್ಳೋ ಕಲ್ಪನೆ ಇರಲಿಲ್ಲ. ಅಡತಿ ಅಂಗಡಿಯವರು ಮತ್ತು ನನ್ನ ತಂದೆಯವರು ಏನಂದರು, ಆಶೀರ್ವಾದಾತ್ಮಕ ನಾನು ನಿನಗೆ ಶ ಉದ್ಧಾರ ಹಾಕಿ ಹೋಗಿ ಅಂದ್ಬಿಟ್ರು ಅವರು. ಹಾಗಾಗಿ ಇವತ್ತಿನ ದಿನ ಆ ಕ್ಷೇತ್ರದಲ್ಲಿ ನಾ ಬಂದೇನೆ ಅಂದರೆ ನನ್ನ ಪುಣ್ಯ. ನಮ್ಮನ್ನು ಕರೆಸಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ಮೊದಲು ಧನ್ಯವಾದ ಹೇಳ್ತೀನಿ ನಾನು. ಇಲ್ಲಿ ಕಲಾವಿದರ ಬಗ್ಗೆ ಮಾತನಾಡ್ಬೇಕಂದ್ರೆ ನಮ್ಮ ತಂದೆಯವರು ಒಂದು ಮಾತು ಹೇಳಿದರು. ನನ್ನ ಮನೆಗೆ ನಾಲ್ಕು ಮಂದಿ ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಮಕ್ಳು, ನನ್ನ ದಾರಿ ಯಾರು ಬರಲಿಲ್ಲ ನೀವು ಅಂತೇಳಿ ಒಂದು ದಿವಸ ಹತ್ತು ಬಿಟ್ರು ಅವರು. ಬರೀ ನೌಕರಿ ಮಾಡಿದ್ರಿ, ದುಡಿದ್ರಿ, ಏನೆಲ್ಲ ಮಾಡಿದ್ರಿ, ನನ್ನ ದಾರಿ ಯಾರು ಬರಲಿಲ್ಲ ಅಂದ್ರೆ ಅವ್ರು. ಯಾಕೆ ನಮ್ಮ ನಿಮ್ಮ ದಾರಿ ಯಾವುದಪ್ಪ ಅಂದ್ವಿ ನಾನು. ಎಷ್ಟು ಮಂದಿ ಸತ್ತಾರ ಅಷ್ಟು ಮಂದಿ ನಾ ಮನೆಗೆ ಹೋಗೀನಿ ಭಜನೆ ಮಾಡಕ್ಕೆ, ಪುಣ್ಯ ಪಡ್ಕೊಂಡೀನಿ. ಇನ್ನು ಮುಂದೆ ಯಾರೋ ಸತ್ತರೆ ಭಜನೆ ಮಾಡಕ್ಕೆ ಬಲಪ್ಪನ ಕರಿ ಅಂದ್ರೆ ಬಲಪ್ಪ ಇರಂಗಿಲ್ಲ, ನಾ ಮುಂದಕ್ಕಾಗಿ ಹೋದ್ನಂದ್ರೆ ಹಿಂದೆ ನನ್ನ ಮನ್ಯಾಗ ಯಾರು ಇಲ್ಲ ಅಂದ್ರೆ ಅವರು. ಅದಕ್ಕೆ ಯಾರೋ ಒಬ್ರು ಹುಟ್ಕೊಳ್ರಪ್ಪ, ಇದನ್ನು ಕಲ್ಕೊಳ್ರಿ ಭಜನ ಅಂದ್ರೆ ಅವ್ರು. ಅರವತ್ತ್ನಾಲ್ಕು ವಿದ್ಯೆಗಳಲ್ಲಿ ಗಂಧರ್ವ ವಿದ್ಯೆ, ಗಂಧರ್ವ ವಿದ್ಯೆ ಕಲೆ ಅನ್ನುವಂಥದ್ದು, ಸಂಗೀತ ಮತ್ತು ನೃತ್ಯ ಎಲ್ಲಕ್ಕೂ ಎಲ್ಲ ಸೇರಿ ಇದು ಗಂಧರ್ವ ವಿದ್ಯೆ. ಈ ವಿದ್ಯೆ ಮುಂದೆ ಇನ್ನೊಂದು ವಿದ್ಯೆ ಯಾವುದು ನಾಟಕ ಮಾಡೋಕ್ಕೆ ಬರಂಗಿಲ್ಲ ಅಲ್ಲಿ. ಅದಕ್ಕಾಗಿ ಮಹಾ ವಿದ್ಯೆ ಇಲ್ಲಿ ಇರುವಂಥದ್ದು ಇದು. ಇದಕ್ಕೆ ಶಕ್ತಿ ಭಾಳಷ್ಟು ಐತಿ. ಇದಕ್ಕೆ ದೇವತೆಗಳು ಕೂಡ ದೇವಲೋಕದಿಂದ ಭೂಲೋಕಕ್ಕೆ ಇಳಿದು ಬರ್ತಾರಂತೆ ಈ ಒಂದು ವಿದ್ಯೆ ಮುಂದೆ. ಅಂಥ ಶಕ್ತಿ ನಿಮ್ಮಲ್ಲೆಲ್ಲ ಐತಿ. ನೀವೆಲ್ಲರೂ ಭಾಳ ಹಿರಿಯರು.
ಈಗ ನೀವು ಆಗಲೊಬ್ರು ಹೇಳಿದ್ರೆ ನಮ್ಮ ಯಜಮಾನರು, ಮುಂದಕ್ಕಾಗಿ ಹಿರಿಯರು ಹೋದರೆ ಹಿಂದಿನ ಉಳಿಸೋರು ಯಾರು ಇಲ್ಲ ಇವತ್ತು. ಅದಕ್ಕಾಗಿ ನಾನೇನು ಮಾಡೀನಿ ಅಂದರೆ, ನಮ್ಮ ತಂದೆಯವ್ರಿಗೆ ಒಂದು ವಚನ ಕೊಟ್ಟೆ ನಾನು. ನಮ್ಗೆ ಆಗಿಲ್ಲಪ್ಪ ಇದನ್ನು, ನಮ್ಗೆ ಯಾಕೋ ಏನೋ ನಮ್ಗೆ ಇದು ಹೊಲದ ಬಂದಿಲ್ಲ, ಖಂಡಿತ ಒಬ್ಬರು ಮನ್ಯಾಗ ತಯಾರು ಮಾಡ್ತಾನಂತೇಳಿ ನನ್ನ ಮಗಳಿಗೆ ರೆಡಿ ಮಾಡಿ ನನ್ನ ಮಗಳಿಗೆ ನಾನು.
Thank you.
ನನ್ನ ಮಗಳ ಹೆಸರು ದೀಪ, ಕುಮಾರಿ ದೀಪ.
ಶಬಾಷ್.
ನನ್ನ ಹೆಸರು ಸತ್ಯಪ್ಪ ಹೆಳವರ್ ಅಂತ ಹೆಸರು. ಇವರೀಗ ಬಿ ಎ ಬಿ ಎ ಓದ್ತಾರೆ. ಏಳನೇ ಕ್ಲಾಸ್ ಇರುವಾಗಲೇ ಅಂಕ್ಲಿ ಮಠದ ಅಪ್ಪಗಳು, ನಿರ್ಬಾಧ ಅಪ್ಪಗಳು ಆಶೀರ್ವಾದ ಮಾಡಿಸಿಕೊಂಡು ಪುಟ್ಟರಾಜ ಕವಿ ಗವಾಯಿಗಳ ಆಶ್ರಮದಲ್ಲಿ ಆಶ್ರಮ ಗುರುಗಳನ್ನು ಪಡ್ಕೊಂಡು ಇವ್ರಿಗೆ ಸಂಗೀತ ವಿದ್ಯೆ ಕೊಡಿಸಿ ಇವತ್ತು ಬಿ ಎ ಓದ್ತಾರೆ ಬಾಗಲಕೋಟೆಯಲ್ಲಿ. ಈಗ ಮೊನ್ನೆ ವಿಶ್ವವಿದ್ಯಾಲಯದ ಸ್ಪರ್ಧೆಗಳಲ್ಲಿ ಚಾಂಪಿಯನ್ ಪಡ್ಕೊಂಡಾರ. ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ, ವಚನ ಸಂಗೀತ, ಭಜನ, ದಾಸರ ಪದಗಳು, ಸುಮಾರು ಎಲ್ಲ ಪದಗಳನ್ನು ಹಾಡುವಂಥ ನಿಮ್ಮೆಲ್ಲರ ಆಶೀರ್ವಾದದಿಂದ ಇರುವ ಶಕ್ತಿ ಬಂದದ. ನನ್ನ ಮನೆಯಲ್ಲಿ ನಮ್ಮ ಅಪ್ಪವರು ಹೇಳಿದಂಥ ಒಂದು ಮಾತನ್ನು ಉಳಿಸ್ಕೊಳ್ಳೋಕೆ ನನ್ನ ಮಗಳನ್ನು ತಯಾರು ಮಾಡಿದ್ದು ನಾನು. ತಂದೆಯವರ ಮಾತು ಉಳಿಸ್ಕೊಳ್ಳೋಕೆ ಒಬ್ಬ ಕಲಾವಿದರ ಮನ್ಯಾಗ ಹುಟ್ಟಬೇಕಂತ ಹೇಳಿದರು. ಆ ಕಾರಣಕ್ಕಾಗಿ ಇವರನ್ನು ತಯಾರು ಮಾಡ್ಕೊಂಡೇನೆ ನಾನು. ಇವರನ್ನು ಕರ್ಕೊಂಡು ನಾನು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತಿರುಗಾಡೀನಿ ನಾನು. ಹಂಪಿ, ಹೊಸಪೇಟೆ, ಹಂಪಿ ಉತ್ಸವ, ಮೈಸೂರು ಉತ್ಸವ, ಗೋವಾ ಉತ್ಸವ, ಯಾವ ಯಾವ ಉತ್ಸವಗಳು ಎಲ್ಲಿದಾವ. ಆಗ ಅಜ್ಜರು ಹೇಳಿದರು, ಜಯಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಮಹಾದೇವ ಅಂದಾಗ ಪ್ರಸಾದ ಸಿಗುತ್ತ ಅಂತೇಳಿ, ಅಲ್ಲಿ ಈ ಪ್ರಸಾದ ಈ ಪ್ರಸಾದ ಎರಡೂ ಸಿಗ್ತಾವ ಅಂತ ತಿಳ್ಕೊಂಡು ಅವ್ರು ಹೋಗಿದ್ರು ಅಂತ ಹೇಳಿದರು. ನಾನು ಕೂಡ ಅಷ್ಟೇ, ಎಲ್ಲಾದರೂ ಒಂದು ಮೈಕ್ನಾಗ ಧ್ವನಿ ಕೇಳಿದರೆ ಕರ್ಲಿ ಬಿಡಲಿ ಅವ್ರ ಸಂಬಂಧ ಇಲ್ಲ, ಲಾಸ್ಟ್ಗಾದ್ರೂ ನಾನು ಹೋಗಿ ಈಕಿನ ಕರ್ಕೊಂಡು ಕುಂತಿರ್ತೇನೆ ನಾನು. ಯಾಕಂದರೆ ಸಿಗಲಾರ್ದ ವಸ್ತು ಇದು. ಇದನ್ನು ಪಡ್ಕೋಬೇಕಾದ್ರೆ ಇರುವೆಗಳು ಹೆಂಗೆ ಬೆಲ್ಲ ಹುಡ್ಕೊಂಡ್ ಬರ್ತಾವ ಹಂಗೆ ಮನುಷ್ಯರಾದವ್ರು ನಾವು ಇಂಥ ಕಾರ್ಯಕ್ರಮಗಳನ್ನ ಹುಡ್ಕೊಂಡು ಹೋಗ್ಬೇಕು ನಾವು. ಮುಂಜಾನೆ ರವೀಂದ್ರ ಸೂರ್ಗಾಮಿ ಅವ್ರು ಫೋನ್ ಮಾಡಿದರು, ಗದ್ದಿಂಗೇರಿ ಕ್ರಾಸಿನ ಲಡ್ಡು ಮುತ್ಯಾರ ಮಠದಾಗ ಒಂದು ಫಂಕ್ಷನ್ ಐತ್ರಿ, ಸಮಾವೇಶ ಐತಿ, ಅಲ್ಲಿ ಸಂಘಟನೆ ಮಾಡುವಂಥ ಒಂದೇನೋ ಕಲಾವಿದರ ಕಾರ್ಯಕ್ರಮ ಐತಿ, ದಯವಿಟ್ಟು ನಿಮ್ಮ ಮಗಳು ಕರ್ಕೊಂಡು ಅಲ್ಲಿ ಹೋಗ್ಬೇಕಂತ ನನಗೆ ಫೋನ್ ಮಾಡಿದ್ರು ಅವರು. ಅದಕ್ಕಾಗಿ ಈ ಸಂದರ್ಭದಲ್ಲಿ ಅವ್ರು ನೆನೆಸ್ಬೇಕಾಯ್ತು ನಾನು. ಅವ್ರ ಜೊತೆಗೆ ಅವ್ರ ಕಾರ್ಯಕ್ರಮ ಭಾಳಷ್ಟು ಮಾಡ್ಯಾರ ಇವರು. ಸೂರ್ಗಾಮಿಯವರ ಕಾರ್ಯಕ್ರಮದಲ್ಲಿ ಇವರು ನಮ್ಮ ಮಗಳ ಭಾಳಷ್ಟು ಕಾರ್ಯಕ್ರಮ ಮಾಡ್ಕೊಂಬಂದಾರ, ಅವ್ರ ಆಶೀರ್ವಾದ ಕೂಡ ಇವ್ರಿಗೆ ಆಗೈತಿ. ಹಾಗಾಗಿ ಇವರು ದೇವಿ ಪಾರಾಯಣ ಮಾಡ್ತಾರೆ. ನವರಾತ್ರಿಯಲ್ಲಿ ಕಠೋರವಾದಂಥ ವ್ರತ ಕೈಗೊಂಡು ದೇವಿ ಪಾರಾಯಣ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಪಾರಾಯಣ ನಡೀತೈತಿ. ನಮ್ಮ ಆ ಅಂಕ್ಲಿ ಮಠದ ಅಜ್ಜವರ ಆ ಅಂಬಾ ಭವಾನಿ ದೇವಿ ಆಶೀರ್ವಾದದಿಂದ ನನ್ನ ಮನೆಯಲ್ಲಿ ಒಬ್ಬ ಕಲಾವಿದರ ಹುಟ್ಟ್ಯಾರ. ಇದಕ್ಕೆಲ್ಲರೂ ನೀವು ಕೇಳಿದಕ್ಕೆ ಇವರು ಪರಿಚಯ ಮಾಡಿಕೊಂಡಕ್ಕೆ ನನಗೆ ಭಾಳ ಆನಂದ ಆಯಿತು. ಇನ್ನು ಮುಂದಿನ ದಿನಗಳಲ್ಲಿ ಕಲಾವಿದರನ್ನ ಏನು ಮಾಡ್ತಾರೆ ಅಂತ ಕೇಳಿದರೆ ಎರಡನೇ ಹಂತದಲ್ಲಿ ಹೇಳ್ತಾನೆ ಈಗ. ಸಾವಿರ ಸಾವಿರ ಲಕ್ಷ ಜನ ಸೇರಿರ್ತಾರೆ, ಕಲಾವಿದರ ಕಾರ್ಯಕ್ರಮ ನೋಡಿ ಖುಷಿ ಪಡ್ತಾರೆ, ಸಿಳ್ಳು ಹಾಕ್ತಾರೆ, ಚಪ್ಪಾಳೆ ಹೊಡಿತಾರೆ, ಕೊನೆಗೆ ಕಲಾವಿದರನ್ನ ಮಾತಾಡ್ಸಲಾರ್ದಂಗೆ ಹೋಗ್ಬಿಡ್ತಾರೆ.
ಕಲಾವಿದ್ರನ್ನ ಮಾತಾಡ್ಸ್ಲಾರ್ದಂಗೆ ಹೋಗ್ಬಿಡ್ತಾರೆ. ಕರ್ಕೊಂಬಂದವ್ರು ಏನು ಮಾಡ್ತಾರೆ, ನೀವು ಬಸ್ಸಿಗೆ ಹೋಗ್ತೀರಿ ಏನು ಟ್ರೈನಿಗೆ ಹೋಗ್ತೀರಿ ಅಂತಾರೆ, ನೀವು ಏನು ತಂದಿರ ಅಂತ ಕೇಳ್ತಾರೆ. ರಾತ್ರಿ ಹನ್ನೆರಡು ಆಗಿರ್ತೈತಿ, ಒಂದು ಆಗಿರ್ತೈತಿ, ನಮ್ಮನ್ನು ಕರ್ಕೊಂಡು ಹೋಗಿ ಬಿಡೋರು ಇರಂಗಿಲ್ಲ, ಎಲ್ಲಿ ಇರ್ತೀವಿ ವಸ್ತಿ ಮಾಡ್ತೀವಿ ಅಂತ ಕೇಳೋರು ಇರಂಗಿಲ್ಲ, ಉಂಡಿ ಅಂತ ಕೇಳೋರು ಇರಂಗಿಲ್ಲ, ಹಸಿವಾಗೈತೆ ಅಂತ ಕೇಳೋರು ಇರಂಗಿಲ್ಲ. ನಮ್ಮ ಕಷ್ಟಗಳ ಸಾಕಷ್ಟು ಅನುಭವ ಆಗ್ಯಾವ, ಅದರಂತೆ ನಿಮ್ಗೆ ನಂಬಿಕೆ ಹೆಚ್ಚು ಅನುಭವ ನಿಮ್ಗೆ ಆಗಿರ್ತಾವೆ, ಇದ್ರಾಗೇನು ಸಂಶಯ ಇಲ್ಲ. ಅದಕ್ಕಾಗಿ ಕಲಾವಿದರನ್ನು ಗುರುತಿಸಿ ಆ ಕಲೆಗೆ ಒಂದು ಬೆಲೆ ಕೊಡಬೇಕು, ಕಲಾವಿದರಿಗೆ ಪ್ರೋತ್ಸಾಹ ಮಾಡಬೇಕು, ಅವನ ಬದುಕಿಗೆ ಒಂದು ನೆಲೆ ಕಟ್ಟಿಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಈ ಕಾರ್ಯಕ್ರಮನೇ ಈ ಆಯೋಜನೆ ಮಾಡಿದ್ದು ಭಾಳ ಖುಷಿ ಆಯಿತು. ನಿಜಕ್ಕೂ ಎಂತೆಂಥವ್ರು ಏನೂ ಇಲ್ದವರು ಏನೂ ಇಲ್ದವರು ಈಗ ನೋಡ್ರಿ, ಟಿ ವಿಯಲ್ಲಿ ಬರ್ತಾರೆ, ಜಿ ಟಿ ವಿಯಲ್ಲಿ ಎರಡು ಪದ ಹಾಡ್ತಾರೆ. ಆ ಪದ ಹುಟ್ಟಿದ್ದು ಯಾರಿಂದ? ಹಿಂದೆ ಯಾರೋ ಒಬ್ರು ಕಲಾವಿದರು ಹಾಡಿದ್ದು, ಒಬ್ರು ಬರೆದದ್ದು, ಎಸ್ ಜಾನಕಿ ಆಗಿರಲಿ, ಪಿ ಬಿ ಶ್ರೀನಿವಾಸ್ ಆಗಿರಲಿ, ಪುರಂದರ ದಾಸ್ ಆಗಿರಲಿ, ಯಾರೋ ಹಾಡಿದ ಪದ ಇವ್ರು ಹಾಡಿರ್ತಾರೆ. ಅವ್ರು ಯಾರೋ ಹಾಡಿದ ಪದ ಇವ್ರು ಹಾಡಿದಕ್ಕೆ ಇವ್ರನ್ನ ಮೆರವಣಿಗೆ ಮಾಡ್ಯಾರ. ಆದರೆ ಪದ ಬರೆದವಂದ್ರೆ ಲೆಕ್ಕಿಲ್ಲ, ಹಿಂದೆ ಪದ ಹಾಡಿದವನ್ ಲೆಕ್ಕಿಲ್ಲ. ಹಾಂ, ಏನಿದು ಅರ್ಥ? ಇದು ಡಾಂಬಿಕ ಆಗಿಬಿಟ್ಟದೆ ಇವತ್ತು. ಅದಕ್ಕಾಗಿ ಮೂಲ ಏನಿದೆ ಇದ್ರ ತಳ ಮೂಲ, ಇದನ್ನು ಯಾರು ಹುಟ್ಟಿಸ್ಕೊಂಡ್ ಬಂದರು? ಹಳ್ಳಿ ಹಳ್ಳಿಗಳಲ್ಲಿ ನಿಮ್ಮಂಥವರೆಲ್ಲ ಏನು ಸೇವೆ ಮಾಡ್ಕೊಂಡ್ ಬಂದಿರಿ, ನಿಮಗೆ ನಿಜವಾದ ಬೆಲೆ ಕೊಡಬೇಕಾಗೈತಿ ಇವತ್ತು ಸರ್ಕಾರ. ಈ ಕೂಗು ಸರ್ಕಾರ ಕೇಳಬೇಕಿದು. ಯಾರೋ ಒಬ್ರು ಏನೋ ಅವಿಜ್ಞಾವಂತರು, ಅಜ್ಞಾನಿಗಳು ಇವತ್ತು ಮೆರವಣಿಗೆ ತಕ್ಕೊಂತಾರೆ ಊರು ತುಂಬ. ಆದರೆ ಎಷ್ಟೋ ಜನ ಇದನ್ನು ಬೆಳೆಸ್ಕೊಂಡ್ ಬಂದವರಿಗೆ ಗೌರವ ಇಲ್ದಂಗೆ ಆಗೈತಿ. ಅದಕ್ಕಾಗಿ ನೀವೆಲ್ಲರೂ ಸೇರಿದ ಜೊತೆಗೆ ನಾವು ಕೂಡ ತಂದೆ ತಾಯಿ ಮಕ್ಕಳು, ತಂದೆ ಮಕ್ಕಳು ನಿಮ್ಮ ಜೊತೆಗೆ ಇರ್ತೀವಿ. ರಾತ್ರಿ ಸರ್ವತ್ನ ಕರೆದು ನಾವು ಬರ್ತೀವಿ.
Thank you.
ನಿಮ್ಮ ಜೊತೆಗಿದ್ಕೊಂಡು ನಾವು ಈ ಕಲಾವಿದರಿಗೆ ಪ್ರೋತ್ಸಾಹಕ್ಕಾಗಿ, ಈ ಸಂಘಟನೆಗಾಗಿ, ನಿಮ್ಮ ಬದುಕಿಗಾಗಿ ಒಂದು ನೆಲೆ ಕಟ್ಕೊಳ್ಳಿಕ್ಕೆ ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ಕೊಂಡಿಂದ ನಿಮ್ಮೆಲ್ಲದರಲ್ಲಿ ಎಲ್ಲರ ಮುಂದೆ ವಾಗ್ದಾನ ಮಾಡಿ ನಿಮ್ಮೆಲ್ಲರ ಶ್ರೀಪಾದಕ್ಕೆ ಮತ್ತೊಮ್ಮೆ ನಾನು, ನೀವೆಲ್ಲ ದೊಡ್ಡರಿದ್ದೀರಿ, ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಲಾದೇವಿ.